French style window. ಅದಾದ ಮೇನ್ಲಿ ಸಿಟ್ ಔಟ್, ಹಂಗೆ ಬಾಲ್ಕನಿ ಅಲ್ಲೆಲ್ಲ ಫಿಟ್ ಮಾಡಿ ಸ್ಪೆಷಲ್ ಕಸ್ಟಮರ್ ಒಂದು ಸ್ಪೆಷಲ್ ಆಗಿ ಐಡಿಯಾ ಕೊಟ್ಟು, ಆರ್ಕಿಟೆಕ್ಟ್ ಇಂದ ಐಡಿಯಾ ಕೊಟ್ಟು ಅದರಿಂದ ಮಾಡಿರೋದು. ಸ್ಟೇರ್ ಯೂಸ್ ಮಾಡಿದೆಲ್ಲ ಟಾಟಾ GI ಕೊಯ್ಲೆ ಯೂಸ್ ಮಾಡಿರೋದು. ಅದರಿಂದ ಏನು ಪ್ರಶ್ನೆ ಬರಲ್ಲ. ಕಾರಣ ಲೊಕೇಶನ್ ಬಂದು ಕೇರಳದಲ್ಲಿ ಮಲಪ್ಪುರಂ ಡಿಸ್ಟಿಕ್ ಅಲ್ಲಿ ವಳಾಂಜೇರಿ ಟೌನ್ ಅಲ್ಲಿ ಇರೋದು.
ಓಕೆ.
ಈ ನಮ್ಮ ಕಂಪನಿ ಹೆಸರು ಅನ್ನೋದು Hasa Steel Doors and Windows.
Okay okay.
ನನ್ನ ಹೆಸರು ರತೀಶ್.
ಓಕೆ.
ಫಸ್ಟ್ ನೋಡೋದಂದ್ರೆ ನಿಮಗೆ ಇದೊಂದು ಸಿಂಗಲ್ ಡೋರ್ ವಿಂಡೋ ಇದೆ, ಸಿಂಗಲ್ ಪ್ಯಾನಲ್ ವಿಂಡೋ ಇದೆ.
ಓಕೆ.
ಇದು ಹೈಟ್ ಬಂದು ಒಂದು 6 ಫೀಟ್ ಹೈಟು, ಒಂದು 2 ಫೀಟ್ ವಿಡ್ತ್ ಬರುತ್ತೆ. ಇದ್ರಲ್ಲಿ ನೀವು ಏನು ಮಾಡಿದೆ ಅಂದರೆ ಎರಡು ಲೂವರ್ ಡಿಸೈನ್ ಕೊಟ್ಟಿದ್ದೀರಿ ಕೆಳಗೆ. ಈ ವಿಂಡೋಗೆ ಲೂವರ್ ಡಿಸೈನ್ ಕೊಟ್ಟಿದ್ದೀರಿ. ಆಮೇಲೆ ಇಲ್ಲೊಂದು ರೀಪರ್ ಡಿಸೈನ್ ಕೊಟ್ಟಿದ್ದೀರಿ. ಇದು ಗ್ಲಾಸ್ಗೆ ಮುಂಚೆ ಬರೋದು.
ಓಕೆ.
ಇಲ್ಲಿ ಗ್ಲಾಸ್ ಹಾಕಿದ್ರೆ നല്ല ಕಣ ತುಂಬ ಶೋ ಆಗಿರುತ್ತೆ.
ಓಕೆ.
ಆಮೇಲೆ ಇಲ್ಲಿ ಒಂದು ಡಿಸೈನ್ ಕೊಟ್ಟಿದ್ದೀರಿ. ಆಮೇಲೆ ಗ್ರಿಲ್ಲೆಲ್ಲ ಬಂದಿರೋದು ಟ್ಯೂಬ್, ಸ್ಕ್ವೇರ್ ಟ್ಯೂಬಲ್ಲಿ ಕೊಟ್ಟಿದ್ದೀರಿ. ಮೇಲೆ ಒಂದು ಚಿಕ್ಕ ಚಿಕ್ಕ ಗೇಟ್ ಕೊಟ್ಟಿದ್ದೀರಿ.
ಓಕೆ.
ಹಿಂಗೊಂದು ಡಿಸೈನ್ ಇದೆ.
ഇത് ಸ್ಟಾರ್ಟಿಂಗ್ ರೇಟ್?
ಸ್ಟಾರ್ಟಿಂಗ್ ರೇಟು ಆಮೇಲೆ ನೀವು ಕಡೆ ಮಾಡುವಾಗ ಹೇಳ್ತೀರಿ, ಯಾಕಂದ್ರೆ ಒಂದೊಂದು ಡಿಸೈನ್ಗೆ ಒಂದೊಂದು ರೇಟ್ ಬರುತ್ತೆ.
ಓಕೆ.
ಅದು ಮೆಷರ್ಮೆಂಟ್ ನೋಡಿ ಅವಾಗ ಹೇಳ್ಬೋದು. ಇದೊಂದು ಸ್ಮಾಲ್ ವಿಂಡೋ, ಅದಾയത് ಒಂದು 4 ಫೀಟ್ ಹೈಟ್ ಬರುತ್ತೆ, 4 ಫೀಟ್ ವಿಡ್ತ್ ಬರುತ್ತೆ. ಇದರಲ್ಲಿ ಏನಂದ್ರೆ ಸಿಂಪಲ್ ಆಗಿ ಗ್ರಿಲ್ಲೇ ಕೊಟ್ಟಿರೋದೆಲ್ಲ ಸ್ಕ್ವೇರ್ ಟ್ಯೂಬೆ. ಇದರಲ್ಲಿ ಒಂದು ಲಾಕ್ ಕೊಟ್ಟಿದ್ದೀರಿ, ಆಟೋ ಲಾಕ್ ಅಂತ.
ಓಕೆ.
ಇದೊಂದು ಆಟೋ ಲಾಕ್ ಅಂತ. ಇದೇನಂದ್ರೆ ಇದ್ರ ಸ್ಪೆಷಾಲಿಟಿ ಏನಂದ್ರೆ ಓನಿಲ್ಲ. ಇವಾಗ ಯಾವಾಗ ನೀವು ಮನೆಯಿಂದ ಹೊರಗಡೆ ಹೋಗ್ತಿರಲ್ಲ, ಹೊರಗಡೆ ಹೋಗಾಗ ಎಲ್ಲ ಬಾಗ್ಲೆಲ್ಲ ಮುಚ್ಚಾಯ್ತು. ಆದ್ರೆ ಲಾಸ್ಟ್ ಒಂದು ಕಿಟಕಿ ಮಾತ್ರ ಮುಚ್ಚಿರಲ್ಲ. ಅವಾಗ ಏನಂದ್ರೆ ತಿರ್ಗಾ ಲಾಕ್ ತೆಗ್ದು ಆ ಲಾಕ್ ಮುಚ್ಚೋದ್ ಮೇಲೆ ಇಲ್ಲಿ ಈಸಿಯಾಗಿ ಈಚೆಯಿಂದಾನೆ, ಔಟ್ಸೈಡ್ ಇಂದಾನೆ ಹಿಂಗೆ ಕ್ಲೋಸ್ ಮಾಡಿದ್ರೆ ಲಾಕ್ ಆಯ್ತು.
ಹಾಂ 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 പറയാൻ പറ്റുമോ?
ರೇಟ್ ಒಂದು ಸುಮಾರಾಗಿ ಇದೊಂದು ಎಕ್ಸಾಂಪಲ್ ಹೇಳ್ತೀನಿ. ಇದೊಂದು 8400 ಬರುತ್ತೆ. 4 height, 4 width.
Okay okay.
Okay, ಇದು ಬೇರೆ ಒಂದು ಡಿಸೈನು.
ಓಕೆ.
ಅದಾയത് 4 ಫೀಟ್ ಹೈಟಲ್ಲಿ 5 ಫೀಟ್ ವಿಡ್ತಲ್ಲಿ ಮಾಡಿರೋದು. ಇದರಲ್ಲಿ ಮೂರ್ನಾಲ್ಕು ಕಿಟಕಿಯಾಗಿ ಪಾರ್ಟಿಷನ್ ಮಾಡ್ಕೊಟ್ಟಿದ್ದೀರಿ. ಒಂದಲ್ಲಿ ಹಿಂಗೆ ಇದು 40 ಸೆಂಟಿಮೀಟರ್,
ಓಕೆ.
ಇದು 40, ಇದು 70 ಕೊಟ್ಟಿದ್ದೀರಿ. ಇದೆಲ್ಲ ಅದೇ ಬರ್ತಾನೆ, ಇದೇ ತರ ಆಟೋ ಲಾಕ್ ಕೊಟ್ಟಿದ್ದೀರಿ.
ಓಕೆ ಓಕೆ.
ಆಮೇಲೆ ಇದರಲ್ಲಿ ಒಂದು ಹಿಂಜಸ್, ಫ್ರಿಕ್ಷನ್ ಹಿಂಜಸ್ ಅಂತ ಕೊಟ್ಟಿದ್ದೀರಿ.
ಹಾಂ ಹಾಂ ಹಾಂ
ಇದು ಫ್ರಿಕ್ಷನ್ ಹಿಂಜಸ್. ಇರ್ದೇ ಏನಂದ್ರೆ ಇವಾಗ ಸಾಧಾರಣವಾಗಿ ಇಲ್ಲಿ ಎಲ್ಲದರಲ್ಲೂ ಹಿಂಗೆ ಸ್ಟಾಪರ್ ಇರುತ್ತೆ, ಈ ತರ ಸ್ಟಾಪರ್.
ಹಾಂ ಹಾಂ. ಓಕೆ.
ಇದ್ರದ್ದೇನಂದ್ರೆ ಸಿಂಪಲ್ ಆಗಿ ನಮಗೆ ಯಾವ ಡೈರೆಕ್ಷನ್ ಬೇಕಾದ್ರೆ 90 ಡಿಗ್ರಿ ಫುಲ್ ಆಗಿ ಹಿಂಗೆ ಸ್ಟ್ಯಾಂಡ್ ಮಾಡಿ ನಿಲ್ಸ್ಕೋಬಹುದು.
ಹ್ಞೂ ಹ್ಞೂ.
ಯಾವ ಡಿಗ್ರಿಲಿ ಬೇಕಾದ್ರೆ ಹಿಂಗೆ ಕ್ಲೋಸ್ ಮಾಡಿ ಸ್ಟಾಪ್ ಎಲ್ಲ ಮಾಡ್ಬೋದು.
ಓಕೆ. ಹಾಂ ಹಾಂ.
ನೆಕ್ಸ್ಟ್ ಮಾಡಲ್ ಇದೊಂದು ಡಿಫ್ರೆಂಟ್ ಆಗಿರೋದು. ಅದಾದ ಈ ಕರ್ನಾಟಕದಲ್ಲಿ ಎಲ್ಲರ ಸೊಳ್ಳೆ ಪ್ರಾಬ್ಲಮ್ ಎಲ್ಲ ಇದ್ರೆ ಅಲ್ಲಿ ಅದಕ್ಕೆ ನಿಮ್ಗೆ ಮಸ್ಕಿಟೋ ನೆಸ್ಟಲ್ಲಿ ಮಾಡಿದ್ದೀರಿ. ಇಲ್ಲಿ ನೋಡಿ, ಬನ್ನಿ.
ಓಕೆ. ಮಸ್ಕಿಟೋ ನೆಟ್.
ನಾವು ಮಸ್ಕಿಟೋ ನೆಸ್ಟಲ್ಲಿ ಕೊಟ್ಟಿದ್ದೀರಿ.
ಓಕೆ.
ನಾರ್ಮಲ್ ಆಗಿ ಎಲ್ಲ ಸಾಧಾರಣ ಈ ಮಸ್ಕಿಟೋ ನೆಸ್ಟ್ ಫ್ರೇಮ್ ಎಲ್ಲ ಸಾಧಾರಣ ನಾರ್ಮಲ್ ಟೈಪ್ ಸ್ಟೀಲಲ್ಲಿ ಮಾಡೋದು. ನಾವೇನಂದ್ರೆ ಇಲ್ಲಿ ಈ ಫ್ರೇಮು ಟಾಟಾ ಸ್ಟೀಲಲ್ಲೇ ಮಾಡಿರೋದು.
ಓಕೆ.
ಅದಾದ್ರೆ ಸಾಮಾನ್ಯ ಇದೆಲ್ಲ ಟಾಟಾ ಸ್ಟೀಲು, ಆದ್ರೆ ಇದು ನಾವು ಟಾಟಾ ಸ್ಟೀಲಲ್ಲಿ ಮಾಡಿದ್ದೀರಿ.
ಹ್ಞೂ ಹ್ಞೂ ಹ್ಞೂ.
ಇದು ಡಿಫ್ರೆನ್ಸ್ ಏನು ಮಾಡಿಲ್ಲ, ಅದರಿಂದ ಟಾಟಾ ಸ್ಟೀಲಿಂದನೇ ಮಾಡಿರೋದು.
ಓಕೆ.
ಫೈಬರ್ ಮೆಶ್ ಬಂದು fibre mesh.
Fibre mesh.
Fibre mesh.
Okay, starting rate പറയാൻ പറ്റുമോ?
ರೇಟ್ ನಾನು ನೋಡಿ ಹೇಳ್ತೀನಿ. ಅದರಿಂದ ಒಂದೊಂದು ಇವಾಗ ಏನಂದ್ರೆ ಎಲ್ಲ ಡಿಫ್ರೆಂಟ್ ಆಗಿರೋ ಮೆಷರ್ಮೆಂಟ್ ಬರುತ್ತೆ.
ಓಕೆ.
ಆರ್ಕಿಟೆಕ್ಚರ್ ಎಲ್ಲ ಒಂದೊಂದು ಒಂದೊಂದು ರೀತಿ ಮೆಷರ್ಮೆಂಟ್ ಕೊಡ್ತಾರೆ.
ಓಕೆ.
ಇವಾಗ ನಾವು ಇಲ್ಲಿರೋ ರೇಟ್ ಎಲ್ಲ ಅಲ್ಲಿ ಬರೋದು. ಅದು ಮೆಷರ್ಮೆಂಟ್ ಕರೆಕ್ಟ್ ಆಗಿ ಸಿಕ್ಕಿದ್ರೆ ನಾವು ಯಾವಾಗ ಮಾಡ್ಕೊಡ್ಬೋದು.
ಓಕೆ. ಹಾಂ, ಓಕೆ ಓಕೆ.
ಇದೊಂದು ಸೇಫ್ಟಿ ಡೋರ್ ಅಂತ. ಈ ಡೋರ್ ಏನಂತ ನಿಮಗೆ ಫ್ರಂಟ್ ಈ ಬ್ಯಾಕ್ ಡೋರ್ ಇದೆಲ್ಲ, ಕಿಚನ್ ಡೋರು, ಕಿಚನ್ ಅಲ್ಲಿ ಬಾಲ್ಕನಿ, ಸ್ಟೇರ್ ಕೇಸು ಅಲ್ಲೆಲ್ಲ ಫಿಟ್ ಮಾಡ್ಕೋಬಹುದು. ಇದೆಲ್ಲ ಟಾಟಾ ಕಾಯಿಲಿಂದ ಮಾಡಿರೋದು. ಅದರಿಂದ ಸೇಫ್ ಆಗಿರುತ್ತೆ, ಬೆಸ್ಟ್ ಆಗಿರುತ್ತೆ, ಏನೋ ಪ್ರಾಬ್ಲಮ್ ಏನು ಬರಲ್ಲ.
ಓಕೆ ಓಕೆ
7 ಫೀಟ್ ಹೈಟು, ವಿಡ್ತ್ ಬಂದು 3 ಫೀಟು.
ഓക്കെ. ഇത് എന്താ റേറ്റ് വരും?
ಇದು ಮ್ಯಾಕ್ಸಿಮಮ್ ಒಂದು 14,500 ಆ ರೇಟ್ ಬರುತ್ತೆ. ಕಿಚನ್ ನಾರ್ಮಲ್ ಆಗಿ ಕಿಚನ್ ಅಲ್ಲೇ ಇಂಥ ಚಿಕ್ಕ ಸ್ಮಾಲ್ ಆಗಿರೋದೆ ನೋಡೋದು. ಅದೇ ರೀತಿ ಹೈಟ್ ಬಂದು 2 ಫೀಟ್ ಹೈಟ್ ಇರುತ್ತೆ, ವಿಡ್ತ್ ಬಂದು 4 ಫೀಟ್ ಅಲ್ಲಿ ಮಾಡಿದಿರಿ. ಇದಕ್ಕೆ ಡೋರ್ ಕೊಟ್ಟಿದ್ದೀರಿ. ಇದು ಕಸ್ಟಮೈಸ್ಡ್ ವಿಂಡೋ, ಯಾವ ಲೆಂತ್ ಅಲ್ಲಿ ಬೇಕಾದ್ರೆ ಮಾಡ್ಕೋಬಹುದು. ಇವಾಗ ನಾವು ಮಾಡಿರೋದಂದ್ರೆ ಇದು 2 ಇಂಟು 4 ಫೀಟ್ ಅಲ್ಲಿ ಮಾಡಿದಿರಿ.
ഓക്കെ.
ಆಮೇಲೆ ಇದ್ರದ್ದು ಗ್ರಿಲ್ ನಾರ್ಮಲ್ ಆಗಿ ನಾವು ಮುಂಚೆ ನೋಡಿದೆಲ್ಲ ಸ್ಕ್ವೇರ್ ಟ್ಯೂಬ್.
ആ.
ಇಲ್ಲಿ ಕೊಟ್ಟಿರೋದೇನಂದ್ರೆ ಕಂಬಿ ಪಟ್ಟ.
കമ്പിപ്പെട്ട.
ಈ ಕಂಬಿ ಪಟ್ಟ ಅಂತ ಸಾಧಾರಣ ಕರ್ನಾಟಕ, ತಮಿಳ್ನಾಡಲ್ಲೆಲ್ಲ ಅದು ತುಂಬಾ ಚೆನ್ನಾಗಿ ಯೂಸ್ ಮಾಡ್ತಾರೆ.
ഓക്കെ ഓക്കെ.
ಅದರಿಂದ ಆ ಸ್ಟೈಲ್ ಇದೆ. ಅದಾದ ಇದು ಕಸ್ಟಮೈಸ್ ಸೈಜು. ಇದು ಮಾತ್ರ ಅಲ್ಲ, ನಮಗೆ ಸ್ಟೈನ್ಲೆಸ್ ಸ್ಟೀಲ್ ಮಾಡ್ಬೋದು, GL ಮಾಡ್ಬೋದು, ಯಾವ್ದು ಬೇಕಾದ್ರೂ ಮಾಡ್ಬೋದು. ಕಂಬಿ ರಾಡು, 12 mm rod, ಯಾವ ಗ್ರಿಲ್ ಆದ್ರೆ ಮಾಡ್ಬೋದು.
any size, ഏത് സൈസും ഏത് ഡിസൈൻ.
12 mm rod base, 16 mm rod use ಮಾಡ್ಬೋದು, ಸ್ಟೀಲ್ ಯೂಸ್ ಮಾಡ್ಬೋದು. ಗ್ರಿಲ್ ಆಪ್ಷನ್ ಯಾವ್ದು ಬೇಕಾದ್ರೂ ಮಾಡ್ಕೋಬೋದು.
ഓക്കെ.
ಇದೊಂದು ಗ್ರಿಲ್ ಡೋರು. ಸಾಧಾರಣ ಬಾಲ್ಕನಿ ಹಂಗೆಲ್ಲ ಮಾಡ್ಕೋಬೋದು. ನಲ್ಲ ಕೋರ್ಟ್ಯಾರ್ಡು ಹಂಗೆಲ್ಲ ಇಲ್ಲಿ ಫಿಟ್ ಮಾಡ್ಕೋಬೋದು. ನಲ್ಲ ಒಂದು ಒಳ್ಳೆ ಡೋರು, ಗ್ರಿಲ್ ಡೋರು.
ഓക്കെ.
ಅದ್ರದ್ದು ಹೈಟ್ ಬಂದು 7 ಫೀಟ್ ಹೈಟ್ ಬರುತ್ತೆ, ವಿಡ್ತ್ ಬಂದು ಒಂದು 4 ಫೀಟ್ ಇರುತ್ತೆ. ಇದರಲ್ಲಿ ನಮ್ಗೆ ಏನೋ ಸಿಂಪಲ್ ಆಗಿ ಡೋರ್ ಲಾಕ್ ಎಲ್ಲ ಇದೆ. ಯುರೋಪನ್ ಲಾಕ್, ಒಳ್ಳೆ ಲಾಕ್ ಎಲ್ಲ ಫಿಟ್ ಮಾಡಿದ್ದೀರಿ.
ഓക്കെ.
ಜಸ್ಟ್ ಹಿಂಗೆ ಓಪನ್ ಮಾಡ್ರೆ ಓಪನ್ ಆಗುತ್ತೆ.
ആ ഓക്കെ ഓക്കെ ഓക്കെ.
ಫುಲ್ ಡೋರ್ ಓಪನ್ ಮಾಡ್ಕೋಬೋದು ನಮಗೆ. ಇದೊಂದು ಫ್ರೆಂಚ್ ಸ್ಟೈಲ್ ವಿಂಡೋ. ಅದಾದ ಮೇನ್ಲಿ ಸಿಟ್ ಔಟ್, ಹಂಗೆ ಬಾಲ್ಕನಿ ಅಲ್ಲೆಲ್ಲ ಫಿಟ್ ಮಾಡ್ಕೋಬೋದು. ಇದು ಹೈಟ್ ಬಂದು 6 ಫೀಟ್ ಹೈಟು, ವಿಡ್ತ್ ಕೊಟ್ಟಿರೋದು 4 ಫೀಟಲ್ಲಿ ಕೊಟ್ಟಿದ್ದೀರಿ.
ഓക്കെ ഓക്കെ.
ಇದರಲ್ಲಿ ನಾವು ಏನು ಮಾಡಿದ್ದೀರಿ ಅಂದ್ರೆ ಎರಡು ಪಾರ್ಟಿಷನ್ ಮಾಡ್ಕೊಟ್ಟಿದ್ದೀರಿ. ಕೆಳಗೆ ಒಂದು ಲೂವರ್ ಆಗಿ ವಿಂಡೋ ಮಾಡಿದ್ದೀರಿ. ಮೇಲೆ ಒಂದು ಫುಲ್ ಸೈಜಲ್ಲಿ, ಒಂದು ಮುಕ್ಕಾಲ್ ಸೈಜಲ್ಲಿ ಒಂದು ಡೋರ್ ಮಾಡ್ಕೊಟ್ಟಿದ್ದೀರಿ. ಇದರಲ್ಲಿ ಏನಂದ್ರೆ ಬೇರೆ ಒಂದಿದೆ, ಇಲ್ಲೂ ಅದೇ ಬೋಲೆ ರೀಪರ್ ಡಿಸೈನ್ ಕೊಟ್ಟಿದ್ದೀರಿ. ಇದೊಂದು ಒಳ್ಳೆ ಡಿಸೈನ್, ಸಿಟ್ ಔಟ್, ಬಾಲ್ಕನಿ ಹಂಗೆಲ್ಲ ಫಿಟ್ ಮಾಡ್ಕೋಬಹುದು. ನೆಕ್ಸ್ಟ್ ಫ್ರೆಂಚ್ ವಿಂಡೋ. ಇದು ಸ್ವಲ್ಪ ವಿಡ್ತ್ ಇನ್ಕ್ರೀಸ್ ಮಾಡಿದ್ದೀರಿ. 5 ಫೀಟ್ ವಿಡ್ತ್ ಇದೆ, 6 ಫೀಟ್ ಹೈಟ್ ಇದೆ. ಇದಲ್ಲೂ ಅದೇ ಬಲೆ ಅದರಲ್ಲಿ ಎರಡು ಪಾರ್ಟಿಷನ್ ಮಾಡಿ ಲೂವರ್ ವಿಂಡೋ ಬೇರೆ ಇದೆ. ಇದರಲ್ಲಿ ಏನಂದ್ರೆ ಲೂವರ್ ಇದ್ರಲ್ಲಿ ಅಟ್ಯಾಚ್ಡ್ ಆಗಿದೆ.
ഓക്കെ.
ಸಿಂಗಲ್ ಡೋರ್ ಅಲ್ಲೇ ತೋರಿಸ್ತೀನಿ.
ആ, സിംഗിൾ ഡോറാണ്. ഓക്കെ.
ಸಿಂಗಲ್ ಡೋರ್ ಅಲ್ಲೇ ಪಾರ್ಟಿಷನ್ ಮಾಡಿರೋದು.
ആ ആ.
ಸಿಂಗಲ್ ಡೋರ್ ಮೇಲೆ ಇದೇ ಬಲೆ ರೀಪರ್ ಕೊಟ್ಟಿದ್ದೀರಿ.
ഓക്കെ ഓക്കെ ഓക്കെ
ಕಲರ್ ಹೇಳ್ಬೇಕಂತಂದ್ರೆ ನಾವು ನಾರ್ಮಲ್ ಆಗಿ ಇದೆಲ್ಲ ನಮಗೆ ಡಿಸ್ಪ್ಲೇ ಮಾಡಿರೋದು.
ഓക്കെ.
ನಮ್ ನಾರ್ಮಲ್ ಎಲ್ಲ ಕಲರ್ ತೋರಿಸ್ತೀನಿ. ಅದಾಯ್ತು, ನಾವು ಪ್ರೈಮರಲ್ಲಿ ಮಾಡಿರೋದು. ನಾವು ಇವಾಗ ನಿಮಗೆ ಮೆಟೀರಿಯಲ್ ಕೊಡುವಾಗ ಏನಂದ್ರೆ ಮಾಡೋದಂದ್ರೆ ಈ ತರ ಪ್ರೈಮರ್ ಇದೆ, grey primer, double coat ಮಾಡಿ ಪ್ರೈಮರಲ್ಲೇ ಕೊಡೋದು.
Okay ഓക്കെ. ഇത് ഒരു കളർ മാത്രമേ ഉള്ളത്?
ಬಾಕಿ ಸೇಮ್ ಹಿಂಗೆ ಬರೋದು.
ഓക്കെ ഓക്കെ.
ಅದಾಯ್ತು ಪ್ರೈಮರು. ಪೇಂಟ್ ಎಲ್ಲ ಉದ್ದೇಶಿಸಿರೋ primer, double primer, double coated ಕೊಟ್ಟಿರೋ ಪ್ರೈಮರು.
primer, വൈറ്റ് പ്രൈമർ ഉപയോഗിക്കില്ലേ?
ವೈಟು ಪ್ರೈಮರ್ ಕೊಡ್ಬೋದು.
ഓക്കെ.
ವೈಟ್ ಅಂದ್ರೆ ಡಿಫ್ರೆಂಟ್ ಕಲರ್ಗೆ ಮ್ಯಾಚ್ ಆಗಲ್ಲ, ಸೂಟ್ ಆಗಲ್ಲ.
ആ ഹാ ഹാ. ഓക്കെ ഓക്കെ.
ವೈಟ್ ಆದ್ರೆ ವೈಟೇ ಇರೋದು ಒಳ್ಳೇದು. ಅದಕ್ಕೆ ಈ ಕಲರ್ ಆದ್ರೆ ಏನಂದ್ರೆ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ.
ഏത്? ആ ഓക്കെ ഓക്കെ ഓക്കെ.
ಆಮೇಲೆ ಏನಂದ್ರೆ ನಿಮ್ಗೆ ಯಾವ ಕಲರ್ ಡಿಸೈನ್ ಬೇಕಾದ್ರೆ ಅದು ನಿಮ್ಮ ಇಷ್ಟ. ಕಲರ್ ನಿಮ್ಗೆ ಯಾವ ಇಷ್ಟದಲ್ಲಿ ಬೇಕಾದ್ರೆ ಈ ಕಲರ್ ಮಾಡ್ಬೋದು, ರೆಡ್, ಗ್ರೀನೋ, ಬ್ಲ್ಯಾಕ್ ಯಾವ್ದು ಬೇಕಾದ್ರೂ ಮಾಡ್ಕೋಬಹುದು.
യെസ്. Okay okay.
ಈ ಕಿಟಕಿ ಅದೇ പോലെ ನೋಡಿದ್ರೆ, ಈ ವಿಂಡೋ ನೋಡಿದ್ರೆ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಸ್ವಲ್ಪ ವಿಡ್ತು ಇದೆ. ಅದಾയത് 2.5 ಫೀಟ್ ವಿಡ್ತ್ ಇದೆ, ಹೈಟ್ ಒಂದು 5 ಫೀಟ್ ಇದೆ. ಇದು ಕಸ್ಟಮರ್ ಅವರ ಸಂಕಲ್ಪದಲ್ಲೇ ಆರ್ಕಿಟೆಕ್ಟ್ ಇಂದ ಬರ್ಸಿ ಮೆಷರ್ಮೆಂಟ್ ಕೊಟ್ಟಿರೋದು. ಆಮೇಲೆ ಅವ್ರ ಡಿಸೈನ್, ಅವ್ರ ಸ್ಪೆಷಲ್ ಅವ್ರು ಏನ್ ಕೇಳಿದ್ರು ಅಂದ್ರೆ ಇಲ್ಲಿ ಕಂಬಿ ಪಟ್ಟ ಡಿಸೈನ್ ಮಾಡ್ಕೊಡ್ಬೇಕು. ಸಾಧಾರಣ ನಾರ್ಮಲಿ ಅವೆಲ್ಲ ಗ್ರಿಲ್ ಟೈಪ್ ಅಲ್ಲಿ ಸ್ಕ್ವೇರ್ ಟ್ಯೂಬ್ ಅಲ್ಲಿ ಮಾಡೋದು. ಇದು ಅವ್ರು ಹೇಳಿದ್ರು ನಮ್ಗೆ ಕಂಬಿ ಪಟ್ಟ ಬೇಕು, ಆ ಡಿಸೈನ್ ಬೇಕು ಅಂತ ಆ ಡಿಸೈನ್ಲೇ ಮಾಡ್ಕೊಟ್ಟಿದ್ದೀರಿ. ಇದೊಂದು ವಿಂಡೋ 4 ಫೀಟ್ ಹೈಟು, 5 ಫೀಟ್ ವಿಡ್ತು.
ആ.
ಇದ್ರಲ್ಲಿ ಏನಂದ್ರೆ ನಾರ್ಮಲಿ ಇದು 3 ಪ್ಯಾನಲ್ ವಿಂಡೋ. ಇದರಲ್ಲಿ ನೀವು ಇವಾಗ 6 ಡೋರ್ ಕೊಟ್ಟಿದ್ದೀರಿ. ಇಲ್ಲಿ ಸೆಂಟ್ರಲ್ ಪಾರ್ಟಿಷನ್ ಕೊಟ್ಟು 6 ಡೋರ್ ಕೊಟ್ಟಿದ್ದೀರಿ. 2 ಕಿಟಕಿ, ಇಲ್ಲಿ 2 ಕಿಟಕಿ, ಇಲ್ಲಿ 2 ಕಿಟಕಿ ಕೊಟ್ಟಿದ್ದೀರಿ.
ഓക്കെ. ഇത് എവിടെ കിച്ചൺ എവിടെയൊക്കെ ഇത്?
ಇದು ಸರ್ ನಾರ್ಮಲಿ ನಮ್ಮ ಬೆಡ್ರೂಮು ಎಲ್ಲಿ ಬೇಕಾದ್ರೂ ಮಾಡ್ಕೋಬೋದು, ಎಲ್ಲಿ ಬೇಕಾದ್ರೂ ಕೊಡ್ಬೋದು.
ആ, എവിടെയും കൊടുക്കാൻ പറ്റില്ല. ഓക്കെ.
ಇವಾಗ ಏನಂದ್ರೆ ಕಾರ್ನರ್ ಅಲ್ಲಿ ಸ್ವಲ್ಪ ಜನಕ್ಕೆಲ್ಲ ಇಷ್ಟ ಇರುತ್ತೆ, ಮೂಲೆ ಬರುತ್ತಲ್ಲ, ಆ ಮೂಲೆಯಲ್ಲಿ ಒಂದು ವಿಂಡೋ ಬೇಕು ಅಂತಿದ್ದಾರೆ. ಅದಾದ ಎರಡು ಸೈಡಲ್ಲೂ ನೋಡ್ಬೋದಲ್ಲ, ಎರಡು ಸೈಡಲ್ಲಿ ನೋಡೋಕಿಲ್ಲದು ಬರೋ ಕಿಟಕಿ ಅಂತ ಇದು ಬೆಸ್ಟ್ ಆಪ್ಷನ್ ಕಾರ್ನರ್ ವಿಂಡೋ.
Okay.
ಇಲ್ಲಿ ಒಂದು ಕಡೆಗೆ ಅಂತ ನೋಡ್ಬೋದು, ಇಲ್ಲೊಂದು ಕಡೆ ಇದೆ. ಅದಾದ ಇಲ್ಲಿ 3 ಫೀಟ್ ಹೈಟ್ ವಿಡ್ತ್ ಇದೆ, ಇಲ್ಲಿ 1.5 ಫೀಟ್ ಫುಟ್ ಕೊಟ್ಟಿದ್ದೀರಿ.
Okay.
Height ಬಂದು ಒಂದು 4 ಫೀಟ್ ಕೊಟ್ಟಿದ್ದೀರಿ.
ഓക്കെ.
ಅದು ಮೆಷರ್ಮೆಂಟ್ ಅನ್ಸಚ್ಚಿ ಡಿಫ್ರೆಂಟ್ ಮಾಡ್ಕೊಡ್ಬೋದು ನಮಗೆ.
Okay.
ಯಾವ ಡೌಟ್ ಇದ್ರೆ ನನ್ನ ಕರೆ ಮಾಡಿ, ನನ್ನ ಫೋನ್ ನಂಬರ್ ಇರುತ್ತೆ, ಯಾವಾಗ ಬೇಕಾದ್ರೆ ಕರೆ ಮಾಡಿ, ಸಂತೋಷನೇ ಇರೋದು.
Okay, special ഡിസ്കൗണ്ട് കൊടുക്കല്ലോ.
ಸ್ಪೆಷಲ್ ಡಿಸ್ಕೌಂಟ್ ಎಲ್ಲ ಅವಾಗ ನೋಡ್ಕೊಡೋಣ ಮ್ಯಾಕ್ಸಿಮಮ್.
ഓക്കെ.
ಹಾಂ, ಇದೊಂದು ಸ್ಪೆಷಲ್ ವಿಂಡೋ. ಇದೇನನ್ಸಲ ಈ ಸ್ಟೇರ್ ಕೇಸ್ ಎಲ್ಲ ಇರುತ್ತಲ್ಲ, ಅಲ್ಲಿಗೆ ಒಂದು ಸ್ಪೆಷಲ್ ಕಸ್ಟಮರ್ ಒಂದು ಸ್ಪೆಷಲ್ ಆಗಿ ಐಡಿಯಾ ಕೊಟ್ಟು, ಆರ್ಕಿಟೆಕ್ಟ್ ಇಂದ ಐಡಿಯಾ ಕೊಟ್ಟು ಅದರಿಂದ ಮಾಡಿರೋದು ಸ್ಟೇರ್ ಕೇಸ್ ವಿಂಡೋ.
ഓക്കെ.
ಇದ್ರದ್ದು ಮೇನ್ ಸ್ಪೆಷಲ್ ಇಲ್ಲೆಲ್ಲ ಫಿಕ್ಸೆಡ್ ಗ್ಲಾಸ್ ಯೂಸ್ ಮಾಡೋದು. ಇಲ್ಲೂ ಫಿಕ್ಸೆಡ್ ಗ್ಲಾಸ್ ಬರುತ್ತೆ.
ഓക്കെ.
ಇಲ್ಲಿ ಬಂತಂದ್ರೆ 2 ವಿಂಡೋಸ್ ಕೊಟ್ಟಿದ್ರಿ ಕೆಳಗೆ. ಇದು openable window, openable window, ಇಲ್ಲಿ ಓಪನಬಲ್ ವಿಂಡೋ, ಅದು ಇದು 2 ಓಪನಬಲ್ ವಿಂಡೋ ಇದೆ.
Okay. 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 Okay.
ಬಾಕಿ ಎಲ್ಲ ಫಿಕ್ಸೆಡ್.
ആ, ഇത് എങ്ങോട്ടുള്ളതാണ്?
ಇದು ಕರ್ನಾಟಕದಲ್ಲಿ ಒಂದು ಕಸ್ಟಮರು ಅವ್ರ ಇಂಜಿನಿಯರ್ ಬರ್ಸ್ಕೊಟ್ಟಿರೋದು, ಅದೇ ಡಿಸೈನ್ ಮಾಡಿ. ಇದೊಂದು ಗ್ರಿಲ್ ಡೋರ್, ಗ್ರಿಲ್ ಡೋರ್ ಅದಾದ ಫುಲ್ ಆಯ್ತು ಓಪನ್ ಮಾಡ್ಕೋಬಹುದು. ನೀವು ಇಲ್ಲೆಲ್ಲ ಗ್ರಿಲ್ ಎಲ್ಲ ಸ್ಕ್ವೇರ್ ಟ್ಯೂಬ್ ಅಲ್ಲಿ ಕೊಟ್ಟಿದ್ದೀರಿ.
ഓക്കെ.
ಹಿಂಗೆ ಫುಲ್ ಓಪನಬಲ್ ಆನೆ, ಓಪನಬಲ್. ಲಾಕ್ ಬಂದು ಯುರೋಪ ಲಾಕ್ ಕೊಟ್ಟಿದ್ದೀರಿ, ಅಲ್ಲ ಕಂಪನಿ ಲಾಕ್ ಕೊಟ್ಟಿದ್ದೀರಿ.
ഓക്കെ.
ಇದು ಸಾಧಾರಣ ಗ್ರಿಲ್ ಔಟ್ ಕೋಟೆ ಆಡೋ ಬಾಲ್ಕನಿ ಅಲ್ಲೆಲ್ಲ ಫಿಟ್ ಮಾಡ್ಕೋಬಹುದು.
ഓക്കെ.
ನಿಮ್ಮದು ಲೊಕೇಶನ್ ಎಲ್ಲ ನೇರത്തെ ಮುಂಚೆನೇ ಹೇಳಿದ್ದೀನಿ ಇಂದ ಸಲ.
ആ, ഓക്കെ.
ಇನ್ನು ಏನಾದ್ರು ಡೌಟ್ ಇದ್ರೆ ನಿಮಗೆ ಲೊಕೇಶನ್, ಕರೆಕ್ಟ್ ಲೊಕೇಶನ್ ವಾಟ್ಸಪ್ಪಲ್ಲಿ ಶೇರ್ ಮಾಡ್ಕೊಡ್ತೀನಿ.
ഓക്കെ.
ಆಮೇಲೆ ನಮ್ಮದು ಪ್ರೊಸೀಜರ್ ಅಂತೇಳಿ ಇವಾಗ ಒಂದು ಆರ್ಡರ್ ಸಿಕ್ಕಿದ್ರೆ, ಆರ್ಡರ್ ಕನ್ಫರ್ಮ್ ಆದಾಗ ಮ್ಯಾಕ್ಸಿಮಮ್ 15 ಡೇಸ್, 15 ಡೇಸ್ ಅಂತ ಹೇಳೋದು ಮಾತ್ರ, ಆದರೆ ಅದ್ರ ಮುಂಚೆನೇ ಕೊಡ್ಬೋದು ನಮಗೆ.
ഓക്കെ.
ಒಂದು 15 ಡೇಸ್ ಅಂತ ಮುಂಚೆ ಮಾಡ್ಕೊಡ್ಬೋದು.
ഡെലിവറി?
ಡೆಲಿವರಿ ನಮಗೆ ಒಂದು 1.5 ಲ್ಯಾಕ್ ಇದ್ದರೆ, ಬಿಲ್ ಅಮೌಂಟ್ 1.5 ಲ್ಯಾಕ್ ಅಬೋವ್ ಇದ್ದರೆ ನಮಗೆ ಫ್ರೀಯಾಗಿ ಡೆಲಿವರಿ ಕೊಡ್ಬೋದು.
Okay.
ಇನ್ನು 1 ಲ್ಯಾಕ್ ಇದ್ದರೆ ಪ್ರಾಬ್ಲಮ್ ಇಲ್ಲ, ಆಫ್ ಡೆಲಿವರಿ ಕೊಡ್ಬೋದು.
ഓക്കെ.
ಇನ್ನು ಇವಾಗ ಸಿಂಪಲ್ ಆಗಿ ಒಂದು ಡೋರು, ಒಂದೇ ವಿಂಡೋ, ಚಿಕ್ಕದ ಒಂದು ವಿಂಡೋ ಸಿಕ್ಕದು ಮಾತ್ರ ಬೇಕು ಅಂತ ಹೇಳಿದ್ರೆ ಅದು ಕೊಡ್ಬೋದು, ಅದು ಪಾರ್ಸಲ್ ಮಾಡ್ಕೊಡ್ಬೋದು.
ഓക്കെ.
ಯಾವ್ದು ಯಾವುದೇ ಯಾವ ಊರಲ್ಲಿ ಬೇಕಾದ್ರೂ ನಮಗೆ ಡೆಲಿವರಿ ಮಾಡ್ಕೊಡ್ಬೋದು.
ഓക്കെ.
ನಮಗೆ ಇವಾಗ ವುಡನ್ ಡೋರು, ಇದು ಸ್ಟೀಲ್ ಡೋರ್ ಏನು ಅಡ್ವಾಂಟೇಜ್ ಏನು ಅಂತ ಕೇಳಿದ್ರೆ, ಸ್ಟೀಲ್ ಡೋರ್ ಅಡ್ವಾಂಟೇಜ್ ಏನಂದ್ರೆ ಒಂದು ಫೈರ್ ಅಸಿಸ್ಟೆಂಟ್ ಇರುತ್ತೆ. ಇನ್ನೊಂದೇನಂದ್ರೆ ಈ ಗೆದ್ದಲುಗಳ ಟರ್ಮೈಟು ಪ್ರಾಬ್ಲಮ್ ಇಲ್ಲ, ಆಂಟಿ ಟರ್ಮೈಟು. ಇನ್ನೇನಂದ್ರೆ ಬೇರೆ ಒಂದು ಒಳ್ಳೇದು ಏನಂದ್ರೆ ಬೆಸ್ಟು, ಅದಾದ ಕಾಸ್ಟು. ಎಲ್ಲರಿಗೂ ಡಿಸೈನ್ ಚೆನ್ನಾಗಿರ್ಬೇಕು, ಆದ್ರೆ ಕಾಸ್ಟ್ ಕಮ್ಮಿ ಆಗಿರ್ಬೇಕು. ಆದ್ರೆ ವುಡನ್ ಸಿಗಲ್ಲ, ಅದು ಡೆಫಿನೆಟ್ ಆಗಿ ಸಿಗಲ್ಲ. ಆದ್ರೆ ನಮ್ಗೆ ಏನಂದ್ರೆ ಸ್ಟೀಲ್ ಡೋರ್ ಅಲ್ಲಿ ಆ ವುಡಲ್ಲಿ ಬೇರೆ ಏನ್ ಡಿಸೈನ್ ಇದ್ರು ಅದು ನಮ್ಗೆ ಇದಲ್ಲೂ ಮಾಡ್ಬೋದು.
ഓക്കെ.
ಅದಾದ ಕಾಸ್ಟ್ ರೆಡ್ಯೂಸ್ ಮಾಡಿ ನಿಮ್ಗೆ ಆ ಡಿಸೈನ್ ಮಾಡ್ಕೊಡ್ಬೋದು.
ഏത് സ്റ്റീലാണ് നിങ്ങൾ ഉപയോഗിക്കുന്നത്?
ಯೂಸ್ ಮಾಡಿದೆಲ್ಲ ಟಾಟಾ GI ಕೊಯ್ಲೆ ಯೂಸ್ ಮಾಡಿರೋದು. ಅದರಿಂದ ಏನು ಪ್ರಶ್ನೆ ಬರಲ್ಲ. ಕಾರಣಂಚಲಿ ನಾವು ಏನಂದ್ರೆ ರೀಸನ್ ಏನಂದ್ರೆ ಟಾಟಾ ಸ್ಟೀಲ್ ಏನಂದ್ರೆ ನಾನು 5-6 ವರ್ಷ ಟಾಟಾ ಸ್ಟೀಲಲ್ಲಿ ರೂಫಿಂಗ್ ಸ್ಟ್ರಕ್ಚರಲ್ಲಿ ವರ್ಕ್ ಮಾಡಿದ್ದೀನಿ.
ഓക്കെ.
ಆಮೇಲೆ ಏನಂದ್ರೆ ಇದ್ರಲ್ಲಿ ಏನಂದ್ರೆ ಇವಾಗ ನಾರ್ಮಲ್ ಆಗಿ ನಮ್ಮ ಮಾರ್ಕೆಟಲ್ಲಿ ಸಿಗೋದು ಯಾವ್ದಾದ್ರು ಸ್ಟೀಲ್ ಸಿಗುತ್ತೆ, ಹೊರಬಾಡು ಹೆಸರು ಹೇಳ್ತಿಲ್ಲ, ಹೊರಬಾಡು ತುಂಬಾ ಸ್ಟೀಲ್ ಸಿಗುತ್ತೆ. ಆದ್ರೆ ಟಾಟಾ ಸ್ಟೀಲು ಬೆಸ್ಟ್ ಕ್ವಾಲಿಟಿ. ಇವಾಗ ಮಾರ್ಕೆಟಲ್ಲಿ ಸಿಗೋದ್ರಲ್ಲಿ ಯಾವ್ದಂದ್ರೆ Tata steel best quality.
Okay. അപ്പോൾ okay Ratheesh bhai, thank you so much.
Okay, thank you, thank you, bye.
Okay, bye bye.